ಕೋಲಾರ ಜಿಲ್ಲೆಯ ಮುಳಬಾಗಿಲು ಪಟ್ಟಣದಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ Congress ವಿರುದ್ಧ ಹರಿಹಾಯ್ದಿದ್ದಾರೆ. ಚುನಾವಣೆ ಪ್ರಾರಂಭವಾದರೆ ಕಾಂಗ್ರೆಸ್ನವರು jds ಬಗ್ಗೆ ಸರ್ಟಿಫಿಕೇಟ್ ನೀಡ್ತಾರೆ. siddaramaiah ಪದೇ ಪದೇ ನಮ್ಮನ್ನ BJPಯ ಬಿ ಟೀಮ್ ಅಂತಾರೆ. ಪಾಪ siddaramaiah ಬಾಯಿ ನೋವಿಸ್ಕೊಳ್ಳೋದ್ ಬೇಡ, ಕುತ್ತಿಗೆಗೆ ಸ್ಲೇಟ್ ನೇತಾಕೊಂಡ್ ಬೇಕಾದ್ರೆ ಬಿ ಟೀಮ್ ಅಂತ ಪ್ರಚಾರ ಮಾಡ್ಲಿ ಅಂತ ಟಾಂಗ್ ಕೊಟ್ರು. ಅಲ್ಲದೆ BJP ಬೆಂಬಲ ನೀಡೋದ್ರ ಬಗ್ಗೆ ಇನ್ನೂ ಟೈಮ್ ಇದೆ, ಆದ್ರೆ ಎರಡೂ ರಾಷ್ಟ್ರೀಯ ಪಕ್ಷಗಳು ನಮ್ಮನ್ನ ಮುಗಿಸಲು ನೋಡ್ತಿದ್ದಾರೆ ಅಂತ ಕಿಡಿಕಾರಿದ್ರು. ಚಿಕ್ಕಮಗಳೂರಲ್ಲಿ ತೆನೆ ನಾಯಕರಿಗೆ congress ನಾಯಕರು ಬಿಗ್ ಶಾಕ್ ಕೊಟ್ಟಿದ್ದಾರೆ. congress ಗ್ರಾಮ ಸ್ವರಾಜ್ ಸಮಾವೇಶದಲ್ಲಿ jds ನಾಯಕರು ಕಾಂಗ್ರೆಸ್ಗೆ ಲಗ್ಗೆ ಇಟ್ಟಿದ್ದಾರೆ. ರಾಜ್ಯ jds ಉಪಾಧ್ಯಕ್ಷ ಎಚ್ ದೇವರಾಜ್ ಹಾಗೂ jds ನಾಯಕ ಬಿಎಚ್ ಹರೀಶ್ ಕೂಡ congress ಸೇರ್ಪಡೆಯಾಗಿದ್ದಾರೆ. ಕಳೆದ ಬಾರಿ ಚಿಕ್ಕಮಗಳೂರು ಕ್ಷೇತ್ರದಿಂದ jds ಅಭ್ಯರ್ಥಿಯಾಗಿ ಹರೀಶ್ ಸ್ಪರ್ಧಿಸಿದ್ರು. ಅಷ್ಟೇ ಅಲ್ಲ, ತರೀಕೆರೆ ಕ್ಷೇತ್ರದ ಗೋಪಿಕೃಷ್ಣ ಕೂಡ congress ಪಾಳಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. siddaramaiah, ಡಿಕೆ ಶಿವಕುಮಾರ್ ಸಮ್ಮುಖದಲ್ಲೇ ತೆನೆ ನಾಯಕರು ಹಾಗೂ ನೂರಾರು ಕಾರ್ಯಕರ್ತರು ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ಈ ವೇಳೆ ಮಾತನಾಡಿದ siddaramaiah, jds ಅನ್ನೋದನ್ನ ತೆಗೆದು ಜೆಡಿ ಫ್ಯಾಮಿಲಿ ಮಾಡಬೇಕು ಅಂತ ಕಿಚಾಯಿಸಿದರು. jds ಪರಿಷತ್ ಅಭ್ಯರ್ಥಿ ಸೂರಜ್ ರೇವಣ್ಣ ವಿರುದ್ಧ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಸಲಾಗಿದೆ. ಪತ್ನಿ ಹೆಸರಿನಲ್ಲಿರುವ ಆಸ್ತಿ ವಿವರಗಳನ್ನ ಅಫಿಡವಿಟ್ನಲ್ಲಿ ಉಲ್ಲೇಖ ಮಾಡಿಲ್ಲ ಅಂತ ಈಗಾಗಲೇ ಚುನಾವಣಾ ಅಧಿಕಾರಿಗೆ ದೂರನ್ನ ನೀಡಲಾಗಿದೆ. ಈ ಕುರಿತು ಮಾತನಾಡಿರೋ ಮಾಜಿ ಸಚಿವ HD Revanna, ಹೈಕೋರ್ಟ್ನಲ್ಲಿ ರಿಟ್ ಹಾಕಿರುವ ಕುರಿತು ನನಗೆ ಮಾಹಿತಿ ಇಲ್ಲ, ಈ ಬಗ್ಗೆ ನಾನು ಪ್ರತಿಕ್ರಿಯೆ ನೀಡೋದಿಲ್ಲ, ನ್ಯಾಯಾಲಯದ ಬಗ್ಗೆ ನಮ್ಮ ಕುಟುಂಬಕ್ಕೆ ಗೌರವವಿದೆ ಅಂತ ಹೇಳಿದ್ದಾರೆ. ಬಳ್ಳಾರಿ ಜಿಲ್ಲೆ ಉಸ್ತುವಾರಿ ಸಚಿವರ ಬದಲಾವಣೆ ವಿಚಾರವಾಗಿ ಸಚಿವ ಶ್ರೀರಾಮುಲು ಪ್ರತಿಕ್ರಿಯೆ ನೀಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಬದಲಾವಣೆ ಮಾಡುವುದು ಪಕ್ಷಕ್ಕೆ ಬಿಟ್ಟ ವಿಚಾರ, ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡಲ್ಲ. ಸೋಮಶೇಖರ್ ರೆಡ್ಡಿ ಹಾಗೂ ಆನಂದ್ ಸಿಂಗ್ ಇಬ್ರು ಒಳ್ಳೆಯ ಸ್ನೇಹಿತರು. ಆನಂದ್ ಸಿಂಗ್ ಜಿಲ್ಲೆ ವಿಭಜನೆ ಮಾಡಿರುವ ಕೋಪವೇನಿಲ್ಲ, ಅವರ ಮಾತಿನ ಭರಾಟೆಯಲ್ಲಿ ಹೇಳಿದ್ದಾರೆ, ಅದಕ್ಕೆ ಬೇರೆ ಅರ್ಥ ಕಲ್ಪಿಸೋದು ಬೇಡ. 15ಕ್ಕೂ ಹೆಚ್ಚು ಸೀಟ್ ಗೆಲ್ತೇವೆ ಅಂತ ಹೇಳಿದ್ದಾರೆ. ಅವನ್ಯಾರೋ ದೊಡ್ಡ ಸಾಹುಕಾರ್ ಅಂತ ಕಿಡಿಕಾರಿದ್ದ ಡಿಕೆಶಿ ಹೇಳಿಕೆಗೆ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ಸತೀಶ್ ಜಾರಕಿಹೊಳಿ ಅಂತ ಡಿಕೆ ಶಿವಕುಮಾರ್ ಎಲ್ಲೂ ಹೇಳಿಲ್ಲ. ರಮೇಶ್ ಜಾರಕಿಹೊಳಿಯನ್ನ ಟೀಕಿಸುವ ಎಲ್ಲ ಹಕ್ಕು ಡಿಕೆಶಿಗಿದೆ. ಸಾಹುಕಾರ್ ಒಂದೇ ಆದ್ರೂ 5 ಜನ ಸಹೋದರರ ಹೆಸರು ಬೇರೆ ಬೇರೆ ಇದೆ. ನಮ್ಮ ಪಕ್ಷಕ್ಕೆ ರಮೇಶ್ ಜಾರಕಿಹೊಳಿ ಬುದ್ಧಿವಾದ ಹೇಳುವ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಪೊಲೀಸರ ವರ್ತನೆ ವಿರುದ್ಧ ಗೃಹ ಸಚಿವ ಅರಗ ಜ್ಞಾನೇಂದ್ರ ಅವರೇ ಅಸಮಾಧಾನ ಹೊರಹಾಕಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಪೊಲೀಸ್ ಅಧಿಕಾರಿಯೊಬ್ಬರಿಗೆ ಫೋನ್ನಲ್ಲೇ ಕ್ಲಾಸ್ ತಗೊಂಡಿದ್ದಾರೆ. ಪೊಲೀಸರಿಗೆ ಕೈತುಂಬ ಸಾಕಷ್ಟು ಸಂಬಳ ಕೊಡ್ತಿದ್ದೇವೆ, ಆದ್ರೂ ಪೊಲೀಸರು ಎಂಜಲು ಕಾಸು ತಿಂದು ಬದುಕ್ತಿದ್ದಾರೆ. ಯೋಗ್ಯತೆ ಇಲ್ಲದಿದ್ರೆ ಯೂನಿಫಾರ್ಮ್ ಬಿಚ್ಚಿಟ್ಟು ಮನೆ ಕಡೆ ಹೋಗ್ಲಿ ಅಂತ ಕಿಡಿಕಾರಿದ್ರು.
ರೆಗ್ಯುಲರ್ ಸಾಗಾಣಿಕೆ ಮಾಡ್ತಾರೋ ರೆವಿಚಲ್ಸ್ ನಿಮ್ಮವ್ರಿಗೆ ಗೊತ್ತಿದೆ, ಲಂಚ ತಿನ್ಕೊಂಡು ಬಿದ್ದಿರ್ತಾರ. ನಿಮ್ ಪೊಲೀಸಿಗೊಂದು ಆತ್ಮಗೌರವ ಬೇಕಲ್ರಿ. ನಾನು ಇದುವರೆಗೆ ಹಿಂಗೆ ಹೇಳಲಿಲ್ಲ. ಒಬ್ಬ ಹೋಮ್ ಮಿನಿಸ್ಟರ್ ಆಗಿ ನನಗೂ ನಾನೇನು ಇರ್ಬೇಕಾ ಬೇಡ.
ಇಡೀ ಚಿಕ್ಕಮಗಳೂರು ಜಿಲ್ಲೆ ನಿಮ್ದು, ನಮ್ಮ ಶಿವಮೊಗ್ಗ ಜಿಲ್ಲೆ ಕೆಟ್ಟ ಹಾಳಾಗೋಗಿದ್ದಾರೆ ಎಲ್ಲ ಪೊಲೀಸರು. ಕೈ ತುಂಬ ಸಂಬಳ ಕೊಡ್ತಾ ಇದೀವಿ, ಯಾವನಿಗೆ ಸಂಬಳದಲ್ಲಿ ಬದುಕಬೇಕು ಅಂತ ನಿಮ್ಗೆ ಏನಿಲ್ಲ. ರೆಗ್ಯುಲರ್ ಸಾಗಾಣಿಕೆ.
ಶಾಸಕ ಎಸ್ಆರ್ ವಿಶ್ವನಾಥ್ ಕೊಲೆಗೆ ಸಂಚು ರೂಪಿಸಿದ್ದ ಪ್ರಕರಣದಲ್ಲಿ ಆರೋಪಿಯಾಗಿದ್ದ ಗೋಪಾಲ್ ಕೃಷ್ಣಗೆ ಜಾಮೀನು ಮಂಜೂರಾಗಿದೆ. ಎರಡನೇ ಎಸಿಜೆಎಂ ನ್ಯಾಯಾಲಯ ನಿರೀಕ್ಷಣಾ ಜಾಮೀನು ನೀಡಿದೆ. ವಿಚಾರಣೆಗೆ ಕರೆದಾಗ ತನಿಖಾಧಿಕಾರಿ ಮುಂದೆ ಹಾಜರಾಗಬೇಕು, ಯಾವುದೇ ಕಾರಣಕ್ಕೂ ಸಾಕ್ಷಿ ನಾಶ ಮಾಡಬಾರದು ಅಂತ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವರುಣನ ಅಬ್ಬರ ನಿಲ್ಲೋ ಹಾಗೆ ಕಾಣ್ತಾ ಇಲ್ಲ. ಮೇಲಿನ ಮೇಲೆ ಧಾರಾಕಾರ ಮಳೆ ಆಗ್ತಾನೆ ಇದೆ. ಅದರಲ್ಲೂ ಚಿಕ್ಕಮಗಳೂರು ಜಿಲ್ಲೆಯ ಬಯಲು ಸೀಮೆ ಭಾಗದಲ್ಲೂ ಈ ಬಾರಿ ಭಾರಿ ಮಳೆಯಾಗಿದೆ. ಅಜ್ಜಂಪುರ ತಾಲೂಕಿನ ಶಿವನಿ ಗ್ರಾಮದ ಶಿವನಿ ಕೆರೆ ಭರ್ತಿಯಾಗಿದ್ದು ದುಂದೂರು ಮುಳುಗಡೆಯಾಗಿದೆ. ಇದರಿಂದಾಗಿ ಚೀರನಹಳ್ಳಿ, ಹರಳಹಳ್ಳಿ, ಕಾರೇಹಳ್ಳಿ ಸಂಪರ್ಕ ಕಡಿತಗೊಂಡಿದೆ. ಅಕಾಲಿಕ ಮಳೆಯಿಂದಾಗಿ ರಾಗಿ, ಮುಸುಕಿಲ ಜೋಳ ಸಂಪೂರ್ಣ ಮಣ್ಣು ಪಾಲಾಗಿದೆ. ಮೇಲಿಂದ ಮೇಲೆ ಸುರಿತಾ ಇರೋ ಅಕಾಲಿಕ ಮಳೆಗೆ ರೈತರ ಬದುಕು ಬೀದಿಗೆ ಬಿದ್ದಿದೆ. ಇನ್ನೇನ್ ಕಟಾವಿಗೆ ಬಂದಿದ್ದ ರಾಗಿ ಬೆಳೆ ಮಣ್ಣು ಪಾಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಹಲವು ಗ್ರಾಮಗಳಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬರಿತಿದ್ದಾನೆ. ಇದರ ಪರಿಣಾಮ ರಾಗಿ ಬೆಳೆ ಹೊಲದಲ್ಲೇ ಸರ್ವನಾಶವಾಗಿದೆ. ಅಷ್ಟೇ ಅಲ್ಲ, ಹಲವೆಡೆ ಮಳೆಗೆ ಅದರ ಹೊಡೆತಕ್ಕೆ ರಸ್ತೆಗಳು ಕಿತ್ತು ಹೋಗಿದೆ. ಇನ್ನುಳಿದ 10 ಪ್ರಮುಖ ಸುದ್ದಿ ನೋಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.